ಹಾಯ್, ನಮಸ್ತೆ ಎಲ್ರಿಗೂ. India Literacy Project ಪ್ರಸ್ತುತಪಡಿಸುತ್ತಿರುವ ಸರಣಿ ವಿಡಿಯೋಗೆ ಸ್ವಾಗತ. ಮೊದಲಿಗೆ ಕಂಪ್ಯೂಟರ್ನ ಸ್ಕ್ರೀನ್ನ ಎಡಬದಿಗೆ ಮೌಸನ್ನು ತೆಗೆದುಕೊಂಡು ಬರಬೇಕು. ಇಲ್ಲಿ ಒಂಬತ್ತು ಚುಕ್ಕೆಗಳು ಕಾಣಿಸ್ತಾ ಇದ್ದಾವಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಮೇಲ್ಗಡೆ ಸರ್ಚ್ ಬಾರ್ ಇದೆಯಲ್ಲ, ಅಲ್ಲಿ G I M P ಗಿಂಪ್ ಅಂತ ಟೈಪ್ ಮಾಡಬೇಕು ಮ ಕೀಬೋರ್ಡಲ್ಲಿ. ನೆಕ್ಸ್ಟ್ ಇಲ್ಲಿ
ಪೈ ಇರುವ ಕಂಪ್ಯೂಟರ್ನಲ್ಲಿ ಗಿಂಪ್ ಟೂಲನ್ನು ಯಾವ ರೀತಿ ಓಪನ್ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೇನೆ ಬನ್ನಿ. ಮೊದಲಿಗೆ ಸ್ಕ್ರೀನ್ನ ಎಡಬದಿಗೆ ಮತ್ತು ಮೇಲ್ಗಡೆ ತೆಗೆದುಕೊಂಡು ಹೋಗಬೇಕು ಮೌಸನ್ನು. ಅಲ್ಲಿ ರಾಸ್ಬೆರಿ ಪೈ ಸಿಂಬಲ್ ಇರುವಂಥ ಒಂದು ಚಿತ್ರ ಕಾಣಿಸುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಕೆಳಗಡೆ ಗ್ರಾಫಿಕ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಅದಾದಮೇಲೆ G N U image manipulation program ಮೇಲೆ ಕ್ಲಿಕ್ ಮಾಡಿದಾಗ ಗಿಂಪ್ ಟೂಲು ಓಪನ್ ಆಗುತ್ತೆ. ಈ ಗಿಂಪ್ ಟೂಲು ಓಪನ್ ಆದಮೇಲೆ ನಮಗೆ ಇಂಟರ್ಫೇಸು ಈ ರೀತಿ ನೋಡೋಕ್ಕೆ ಸಿಗುತ್ತೆ. ನೋಡಿ, ಕಾಣಿಸ್ತಿದೆಯಲ್ಲ, ಈ ರೀತಿ ನಮಗೆ ಗಿಂಪ್ ಟೂಲು ಇಂಟರ್ಫೇಸ್ ಕಾಣುತ್ತೆ.
ಇಲ್ಲಿ ಫೈಲು, ಎಡಿಟು, ಸೆಲೆಕ್ಟ್ ಈ ರೀತಿ ಆಪ್ಷನ್ಸ್ ಇದಾವಲ್ಲ, ಇದನ್ನು ನಾವು ಮೆನು ಬಾರ್ ಅಂತ ಕರಿತೇವೆ. ಮೆನು ಬಾರ್ ಅಂತಂದರೆ ಈ ಅಪ್ಲಿಕೇಶನಲ್ಲಿ ಏನೇ ನಾವು ಆಪ್ಷನ್ಸ್ ಎಲ್ಲ ಯೂಸ್ ಮಾಡಿದ್ರು ಈ ಮೆನು ಬಾರ್ ಒಳಗಡೆಯಿಂದನೇ ಯೂಸ್ ಮಾಡಿರ್ತೀವಿ. ಈಗ ಇದನ್ನು ನಾವು ಸ್ಟಾರ್ಟ್ ಮಾಡಬೇಕು ಅಂತಂದರೆ ಇಲ್ಲಿ ವಿಂಡೋಸ್ ಅಂತ ಒಂದು ಆಪ್ಷನ್ ಇದೆ ನೋಡಿ, ಈ ವಿಂಡೋಸ್ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಇಲ್ಲಿ ಸಿಂಗಲ್ ವಿಂಡೋ ಮೋಡ್ ಅಂತಿದೆಯಲ್ಲ, ಇದನ್ನು ಆನ್ ಮಾಡ್ಕೋಬೇಕು. ಫಸ್ಟು ಆನ್ ಮಾಡಿಕೊಂಡು ಈ ರೀತಿ ಸ್ಕ್ರೀನ್ನ ದೊಡ್ಡದು ಮಾಡ್ಕೋಬೇಕು. ಮತ್ತೆ ಮತ್ತೆ ಈ ವಿಂಡೋಸ್ ಆಪ್ಷನಲ್ಲಿ ಹೋಗಿ ಇಲ್ಲಿ ನ್ಯೂ ಟೂಲ್ ಬಾಕ್ಸ್ ಅಂತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಈ ಟೂಲ್ ಬೇಕಾಗಿರುವಂಥ ಸ್ಟ್ಯಾಂಡರ್ಡ್ ಆಗಿ ಯೂಸ್ ಮಾಡುವಂಥ ಕೆಲವೊಂದು ಆಪ್ಷನ್ಸ್ಗಳು ನಮಗೆ ಈ ಕಡೆ ಸಿಗುತ್ತೆ. ನೋಡಿ, ಬಂದಿದೆ ಅಲ್ವಾ, ಈ ರೀತಿ ಬಂದಿದೆ. ನಾವು ಇದರಲ್ಲಿ ಇನ್ನೊಂದು ಆಪ್ಷನ್ ಇದೆ ನೋಡಿ, ಇಲ್ಲಿ ವ್ಯೂ ಅಂತ ಇದೆ. ಇಲ್ಲಿ ಹೋಗಿ ಫುಲ್ ಸ್ಕ್ರೀನ್ ಅಂತ ಇದೆ. ಇದಕ್ಕೊಂದು ಶಾರ್ಟ್ಕಟ್ ಕೀನೇ ಇದೆ, ಎಫ್ ಲೆವೆನ್ ಅಂತ. ಇದನ್ನಾದರೂ ಕ್ಲಿಕ್ ಮಾಡ್ಬೋದು ಅಥವಾ ಅಲ್ಲಾದರೂ ಕ್ಲಿಕ್ ಮಾಡಿ ಯೂಸ್ ಮಾಡ್ಬೋದು. ಈ ರೀತಿ ಸ್ಕ್ರೀನನ್ನು ಫುಲ್ ಮಾಡ್ಕೋಕ್ಕೂ ಇದೆ ನಮಗೆ. ಮತ್ತು ನಮಗೆ ಬೇಕಾಗಿಲ್ಲ ಅಂತಂದರೆ ನೀವು ಫುಲ್ ಸ್ಕ್ರೀನ್ ಮೋಡನ್ನು ಆಫ್ ಮಾಡಿಕೊಂಡು ಕೂಡ ಯೂಸ್ ಮಾಡ್ಬೋದು. ಈ ರೀತಿ ಇದೆ ಅಲ್ವಾ. ಈ ಸ್ಕ್ರೀನ್ನ ಎಡಬದಿಗಿರುವಂಥ ಆಪ್ಷನ್ಗಳು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು ಅಂತಂದರೆ ನೋಡಿ, ಇವೆರಡರ ಮಧ್ಯೆ ಒಂದು ಗೆರೆ ಇದೆ, ಅದ್ರ ಮೇಲೆ ನಾವು ಈ ರೀತಿ ಮೌಸ್ ಕರ್ಸರ್ ಪಾಯಿಂಟ್ ಇಟ್ಟಾಗ ಈ ರೀತಿ ಡಬಲ್ ಆರೋ ಮಾರ್ಕ್ ಬರುತ್ತೆ. ಇದನ್ನು ಮೌಸಲ್ಲಿರೋ ಲೆಫ್ಟ್ ಕೀಯನ್ನು ಪ್ರೆಸ್ ಮಾಡಿ ಹಾಗೆ ಹಿಡಿದುಕೊಂಡು ಈ ರೀತಿ ಸರಿಸಿದಾಗ ನೋಡಿ, ಈ ರೀತಿ ನಾವು ಟೂಲ್ಸನ್ನು ಅಡ್ಜಸ್ಟ್ ಮಾಡ್ಕೋಬೋದಾಗಿರುತ್ತೆ. ಇದಾದಮೇಲೆ ಈಗ ನಾವು ಈ ಪೇಜಲ್ಲಿ ಅಥವಾ ಈ ಅಪ್ಲಿಕೇಶನ್ ಏನೇ ಮಾಡ್ತೀವಲ್ಲ, ಇದನ್ನು ನಾವು ಪ್ರಾಜೆಕ್ಟ್ ಅಂತ ಕರಿತೇವೆ. ಈಗ ಈ ಒಂದು ಹೊಸ ಪ್ರಾಜೆಕ್ಟ್ ನಾವು ಮಾಡಬೇಕು ಅಂತಂದರೆ ಈ ಫೈಲ್ ಅಂತಿದೆ ನೋಡಿ ಮೇಲ್ಗಡೆ, ಈ ಫೈಲ್ ಮೇಲೆ ಕ್ಲಿಕ್ ಮಾಡಬೇಕು. ನ್ಯೂ ಅಂತ ಇದೆ, ನ್ಯೂ ಮೇಲೆ ಕ್ಲಿಕ್ ಮಾಡಿದಾಗ ಟೆಂಪ್ಲೇಟ್ಸ್ ಎಲ್ಲ ಕೇಳುತ್ತೆ. ಕ್ರಿಯೇಟ್ ನ್ಯೂ ಇಮೇಜ್ ಅಂತ ಕೇಳ್ತಾ ಇದೆ. ಇದಕ್ಕೆ ಟೆಂಪ್ಲೇಟ್ ಕೇಳುತ್ತೆ, ಅಂದರೆ ಈ ಪೇಜಸ್ ಯಾವ ರೀತಿ ಪೇಜ್ ಸೆಟಪ್ ಬೇಕು ನಮಗೆ ಅಂತ. ನಾನಿಲ್ಲಿ ಎ ಫೋರ್ ಅನ್ನೋದನ್ನು ತೊಗೊತೇನೆ. ಎ ಫೋರ್ ಅಂತ ತೊಗೊಂಡಾಗ ಅದು ವಿಡ್ತು ಹೈಟು ಆಟೋಮೆಟಿಕ್ಕಾಗಿ ಒಂದು ಸ್ಟ್ಯಾಂಡರ್ಡ್ ಆಗಿ ಇರುತ್ತೆ, ಅದು ಬಂದ್ಬಿಡುತ್ತೆ. ಇದಾದಮೇಲೆ ಇಲ್ಲಿ ಕೆಳಗಡೆ ಎರಡು ಆಪ್ಷನ್ ಇದೆ. ನಾವು ಇದು ಮೇಲ್ಗಡೆ ಏನೋ ಚೇಂಜ್ ಮಾಡಿಕೊಳ್ಳೋ ಅವಶ್ಯಕತೆ ಇರಲ್ಲ. ಈ ಕೆಳಗಡೆ ಎರಡು ಆಪ್ಷನ್ ಇದೆ ನೋಡಿ. ಫಸ್ಟ್ ಆಪ್ಷನು ಪೋರ್ಟ್ರೇಟ್ ಅಂತ ಇದೆ. ಅಂದರೆ ನಮಗೀಗ ಪೇಜ್ ಸೆಟಪ್ ಮಾಡ್ತೀವಲ್ವ, ಉದ್ದ ಬೇಕಾ ಅಥವಾ ಅಡ್ಡ ಬೇಕಾ ಅಂತ. ಬನ್ನಿ ಈಗ ನಾನು ತೋರಿಸ್ತೇನೆ. ಈ ಪೋರ್ಟ್ರೇಟು ಮತ್ತು ಇಲ್ಲಿ ಪಕ್ಕದಲ್ಲಿ ಲ್ಯಾಂಡ್ಸ್ಕೇಪ್ ಅಂತ ಇದೆ. ಅದನ್ನು ಸೆಲೆಕ್ಟ್ ಮಾಡಿಕೊಂಡಾಗ ಯಾವ ರೀತಿ ಆಗುತ್ತೆ ಅನ್ನೋದನ್ನು ತೋರಿಸ್ತೇನೆ. ಮೊದಲಿಗೆ ನೋಡಿ ಪೋರ್ಟ್ರೇಟ್ ಇದೆ, ಇದನ್ನು ಸೆಲೆಕ್ಟ್ ಮಾಡಿ ಓಕೆ ಅಂತಂದಾಗ ನೋಡಿ ಈ ರೀತಿ ಪೇಜ್ ಬಂದಿದೆ, ಉದ್ದ ಆಗಿ ಬಂದಿದೆ. ಈಗ ಮತ್ತೆ ಒಂದು ನೀವು ತಗೊತೇನೆ ಫೈಲಲ್ಲಿ, ಈಗ ಲ್ಯಾಂಡ್ಸ್ಕೇಪನ್ನು ತಗೊತೇನೆ, ಓಕೆ ಕೊಡ್ತೇನೆ. ನೋಡಿ ಈಗ ನಾವು ಇಮೇಜ್ ಎಡಿಟ್ ಮಾಡ್ತೀವಲ್ವ, ಇದರಲ್ಲಿ ಈ ಪೋರ್ಟ್ರೇಟಲ್ಲಿ ಮಾಡಬೇಕಾದ್ರೆ ಒಂದೇನೋ ಸಿಂಗಲ್ ಫೋಟೋ ಅದೇನಾದರೂ ಇದ್ದರೆ, ಫುಲ್ ಸಿಂಗಲ್ ಫೋಟೋ ಇದ್ದರೆ ಇದರಲ್ಲಿ ಹಾಕಿ ಮಾಡ್ಬೋದು. ಇನ್ ಕೇಸ್ ನಮ್ಗೆ ಏನಾದರೂ ಒಂದು ಗ್ರೂಪ್ ಫೋಟೋ ಇದ್ದರೆ ಈ ರೀತಿ ಅಡ್ಡ ಅಂದರೆ ಲ್ಯಾಂಡ್ಸ್ಕೇಪ್ ತೊಗೊಂಡು ಕೂಡ ನಾವು ಮಾಡ್ಬೋದು. ಇದನ್ನು ಈ ಪೇಜ್ ಬೇಕಾಗಿಲ್ಲ ನಾನು ತೆಗಿಬೇಕು ಅಂತಂದರೆ ಇಲ್ಲೊಂದು ಮಾರ್ಕ್ ಇದೆ ಅಂದರೆ ಇದನ್ನು ಕ್ಲಿಕ್ ಮಾಡಿಬಿಟ್ಟು ಈ ರೀತಿ ತೆಗಿಬೋದು. ಬಂದಿದೆಯಲ್ವಾ? ಈಗ ನೋಡಿ ಇಲ್ಲಿ ಮೇಲ್ಗಡೆ ಒಂದು ಆಪ್ಷನ್ ಇದೆ, ಇದು ಕಾಣಿಸ್ತಿದೆಯಲ್ಲ, ಇದನ್ನು ನಾವು ಟೈಟಲ್ ಬಾರ್ ಅಂತ ಕರಿತೇವೆ. ನಾವು ಇದು ಫೈಲ್ ಏನೋ ಕ್ರಿಯೇಟ್ ಮಾಡಿಬಿಟ್ಟು ನಾವು ಏನಾದರೂ ಹೆಸರು ಕೊಟ್ಟು ಸೇವ್ ಮಾಡಿದಾಗ ಅದು ಇಲ್ಲಿ ಮೇಲ್ಗಡೆ ತೋರಿಸುತ್ತೆ, ಟೈಟಲ್ ಆಗಿ ತೋರಿಸುತ್ತೆ. ಸೊ ಅದನ್ನು ಟೈಟಲ್ ಬಾರ್ ಅಂತ ಕರಿತೀವಿ. ಇವಾಗ ಯಾವುದೇ ರೀತಿ ನಾವು ಹೆಸರು ಕೊಟ್ಟಿಲ್ಲ, ಇನ್ನು ಸೇವ್ ಮಾಡಿಲ್ಲ. ಸೊ ಇಲ್ಲಿ ಅನ್ಟೈಟಲ್ಡ್ ಅಂತ ತೋರಿಸ್ತಾ ಇದೆ, ಕಾಣಿಸ್ತಾ ಇದಲ್ವಾ? ಬನ್ನಿ ಇದರಲ್ಲಿ ನಾವು ಯಾವ ರೀತಿ ಏನು ಎಡಿಟ್ ಮಾಡ್ಬೋದು, ಏನು ಮಾಡ್ಬೋದು ಅನ್ನೋ ತೋರಿಸ್ತೇನೆ. ಮೊದಲಿಗೆ ಈ ಕಡೆ ಟೂಲ್ಸ್ ಆಪ್ಷನ್ಸ್ ಎಲ್ಲ ಕಾಣಿಸ್ತಾ ಇದೆಯಲ್ಲ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಅದು ಸೆಲೆಕ್ಟ್ ಆಗುತ್ತೆ. ಅದನ್ನು ನಾವು ಬಂದು ಇಲ್ಲಿ ಈ ರೀತಿ ಡ್ರಾ ಮಾಡ್ಬೋದು. ಆದರೆ ಈ ಟೂಲ್ ಮೇಲೆ ಡಬಲ್ ಕ್ಲಿಕ್ ಮಾಡಿದಾಗ ಈ ರೀತಿ ಆಪ್ಷನ್ಸ್ ಈ ಕಡೆ ಬರುತ್ತೆ. ಈ ಟೂಲಿಗೆ ಸಂಬಂಧಪಟ್ಟಂಗೆ ಟೂಲ್ ಆಪ್ಷನ್ಸ್ ಈ ಕಡೆ ರೈಟ್ ಸೈಡಲ್ಲಿ ಬರುತ್ತೆ ನೋಡಿ, ಸ್ಕ್ರೀನ್ನ ಬಲಬದಿಗೆ ಬರುತ್ತೆ. ಇದರ ಸೈಜಸ್ ಆಗಿರ್ಬೋದು ಮತ್ತು ಸ್ಟೈಲ್ಸ್ ಆಗಿರ್ಬೋದು ಇಲ್ಲಿ ಬರುತ್ತೆ ನೋಡಿ. ಇಲ್ಲಿ ನಕ್ಷತ್ರ ಸ್ಟೈಲ್ ಓಕೆ ಆಗಿದೆ. ಸೊ ನಾನಿಲ್ಲಿ ಏನೇ ಟೈಪ್ ಮಾಡಿದ್ರು ಕೂಡ ನಕ್ಷತ್ರ ರೀತಿ ಬೀಳ್ತಾ ಇದೆ. ಆ ಸ್ಟೈಲನ್ನು ಚೇಂಜ್ ಮಾಡ್ಕೋಬೇಕಂದ್ರೆ ಇಲ್ಲಿದೆ ನೋಡಿ, ನಮ್ಗೆ ಯಾವ ರೀತಿ ಬ್ರಷ್ ಸ್ಟೈಲ್ ಬೇಕು ಅನ್ನೋದನ್ನು ನಾವು ಸೆಲೆಕ್ಟ್ ಮಾಡ್ಕೋಬೋದು. ನಂತರ ಇದ್ರ ಸೈಜ್ ಕೂಡ ಇನ್ಕ್ರಿಮೆಂಟ್ ಮಾಡ್ಕೋಬೋದು. ಇಲ್ಲಿ ಇದೆ ನೋಡಿ ಸೈಜ್, ಯಾರೋ ಮಾರ್ಕ್ ಕೂಡ ಮಾಡ್ಬೋದು ಅಥವಾ ನಾವು ಟೈಪ್ ಮಾಡಿ ಕೂಡ ಜಾಸ್ತಿ ಮಾಡ್ಕೋಬೋದು. ನೋಡಿ ಸ್ವಲ್ಪ ಸಣ್ಣ ಐತೆ, ಈಗ ದಪ್ಪ ಬಂದಿದೆ. ಜೊತೆಗೆ ಈ ಆಪ್ಷನ್ಸ್ ಇದೆಯಲ್ಲ ಟೂಲ್ ಆಪ್ಷನು, ಇದ್ರ ಮೇಲೆ ಮೌಸಲ್ಲಿರೋ ರೈಟ್ ಕ್ಲಿಕ್ಕನ್ನು ಪ್ರೆಸ್ ಮಾಡಿದಾಗ ಈ ರೀತಿ ಆಪ್ಷನ್ಸ್ ಬರುತ್ತೆ. ಈಗ ನಾನು ತೊಗೊಂಡಿದ್ದು ಪೇಂಟ್ ಬ್ರಷ್ ಇತ್ತು, ಪೆನ್ಸಿಲ್ ಅಂತ ತೊಗೊತೀನಿ ನೋಡಿ, ಇಲ್ಲೇ ಐಕನ್ ಚೇಂಜ್ ಆಗುತ್ತೆ ನೋಡಿ, ಪೆನ್ಸಿಲ್ ಬಂದಿದೆ. ಪೆನ್ಸಿಲ್ಲು ಈ ರೀತಿ ಬರುತ್ತೆ, ಕಾಣಿಸುತ್ತಲ್ವ? ಬ್ರಷಿಂದ ಬರೆದ್ರೆ ಈ ರೀತಿ ಬರುತ್ತೆ, ಪೆನ್ಸಿಲಿಂದ ಬರೆದ್ರೆ ಈ ರೀತಿ ಬರುತ್ತೆ. ಈ ರೀತಿ ನಮ್ಗೆ ಎಷ್ಟು ದಪ್ಪ ಬೇಕು ಎಷ್ಟು ಸಣ್ಣ ಬೇಕು ಅದನ್ನು ನಾವು ಸೈಜಲ್ಲಿ ಹೋಗಿ ಅಡ್ಜಸ್ಟ್ ಮಾಡ್ಕೋಬೋದು. ಕಾಣಿಸ್ತಾ ಇದೆ ಅಲ್ವಾ? ಈ ರೀತಿ ನಾವು ಆಪ್ಷನ್ಸನ್ನು ಯೂಸ್ ಮಾಡ್ಬೋದು. ಇದಾದಮೇಲೆ ಈ ಪೇಜಿಗೆ ಸಂಬಂಧಪಟ್ಟಂಗೆ ಇದೇನು ಪೇಜ್ ಇದೆಯಲ್ಲ ಇದನ್ನು ನಾವು ಕ್ಯಾನ್ವಾಸ್ ಅಂತ ಕರಿತೇವೆ. ಇಲ್ಲಿ ನೋಡಿ ಇದಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ ಕೆಳಗಡೆ ಒಂದು ಆಪ್ಷನ್ ಇದೆ, ಇದು ಏನು ಅಂತಂದರೆ ಪೇಜ್ ಯಾವ ರೀತಿ ನಾವು ಝೂಮ್ ಮಾಡಿ ಸೆಟ್ ಮಾಡ್ಕೋಬೋದು ಏನು ಅಂತ ಇದೆ. ನೋಡಿ, ಈಗ ಇದು ಟ್ವೆಲ್ ಪಾಯಿಂಟ್ ಫೈವ್ ಪರ್ಸೆಂಟೇಜ್ ಇದೆ, ನಾನು ಟ್ವೆಂಟಿ ಫೈವ್ ಮಾಡ್ಕೊತೀನಿ. ನೋಡಿ, ಈ ರೀತಿ ಪೇಜನ್ನು ನಾವು ಎಷ್ಟು ಬೇಕೋ ಅಷ್ಟಕ್ಕೆ ಸೆಟಪ್ ಕೂಡ ಮಾಡ್ಕೋಬೋದಾಗಿರುತ್ತೆ ಇದರಲ್ಲಿ. ಇಷ್ಟಾದಮೇಲೆ ಇದನ್ನು ನಾವು ಸೇವ್ ಮಾಡಬೇಕಲ್ವಾ? ಯಾವ ರೀತಿ ಸೇವ್ ಮಾಡಬೇಕು ಅಂದರೆ ಇಲ್ಲಿ ಫೈಲ್ ಇದೆಯಲ್ಲ ಮೇಲ್ಗಡೆ, ಅಲ್ಲಿ ಫೈಲ್ಗೆ ಹೋಗ್ಬಿಟ್ಟು ಸೇವ್ ಅಂತ ಒಂದು ಆಪ್ಷನ್ ಇದೆ. ಅದಕ್ಕೆ ಶಾರ್ಟ್ಕಟ್ ಕೀನೂ ಇದೆ, ಕಂಟ್ರೋಲ್ ಎಸ್ ಅಂತ. ಇದನ್ನು ನಾವು ಕ್ಲಿಕ್ ಮಾಡಿದಾಗ ಸೇವ್ ಆಗುತ್ತೆ. ಆದರೆ ಈ ಏನು ನಾವು ಗಿಂಪ್ ಅನ್ನೋ ಟೂಲಲ್ಲಿ ಸೇವ್ ಮಾಡ್ತೀವಲ್ವ, ಇದರ extension dot X C F ಆಗಿರುತ್ತೆ. ಈ dot X C F extension ಏನು ಇರುತ್ತಲ್ಲ, ಇದು ಗಿಂಪ್ ಗಿಂಪ್ ಟೂಲ್ ಎದ್ರಲ್ಲಿರುತ್ತೆ ಅಲ್ಲಿ ಮಾತ್ರ ಓಪನ್ ಆಗಿರುತ್ತೆ. ಈಗ ಬೇರೆ ಯಾರಿಗಾದ್ರೂ ನಾವು ಇದನ್ನು ಸೆಂಡ್ ಮಾಡಿದ್ರೆ ಮೊಬೈಲಲ್ಲಿ ಓಪನ್ ಮಾಡೋಕ್ಕಾಗಲ್ಲ, ಜೊತೆಗೆ ಬೇರೆ ಕಂಪ್ಯೂಟ್ರಲ್ಲಿ ಓಪನ್ ಮಾಡೋಕ್ಕಾಗಲ್ಲ. ಅದರಲ್ಲೂ ಕೂಡ ಈ ಗಿಂಪ್ ಟೂಲ್ ಇದ್ದರೆ ಮಾತ್ರ ಓಪನ್ ಮಾಡ್ಬೋದು. ಸೊ ಇದು ಯಾವಾಗ ಯೂಸ್ ಮಾಡಬೇಕು ಸೇವ್ ಅಂತಂದರೆ, ನಾವು ಇನ್ನೂ ಇದರಲ್ಲಿ ಕೆಲಸ ಇದೆ, ನಾನು ಇನ್ನೂ ಕೆಲಸ ಮಾಡಬೇಕು, ಇನ್ನೂ ಕಂಪ್ಲೀಟ್ ಆಗಿಲ್ಲ ಈ ವರ್ಕು ಅಂತಿದ್ರೆ ನಾವು ಇದರಲ್ಲಿ ಒಂದು ಸುಮ್ಮನೆ ಹೆಸರು ಕೊಟ್ಟು ಈ ಗಿಂಪ್ ಟೂಲ್ ಎಕ್ಸ್ಟೆನ್ಷನ್ ಏನಿದೆಯಲ್ಲ ಡಾಟ್ ಎಕ್ಸ್ ಸಿ ಎಫ್ ಇದರಲ್ಲೇ ಸೇವ್ ಮಾಡ್ಬೋದು. ಬನ್ನಿ ಒಂದು ಮಾಡಿ ತೋರಿಸ್ತಾನೆ. ಜಿ ಎಚ್ ಎಸ್ ಗಿಂಪ್ ಅಂತ ಮಾಡ್ತಾನೆ. ಮಾಡಿ ಇಲ್ಲಿ ತೋರಿಸಿರುತ್ತೆ. ಇದೆಲ್ಲ ಡಾಕ್ಯುಮೆಂಟ್ ಇದೆ ನೋಡಿ, ಡಾಕ್ಯುಮೆಂಟಲ್ಲಿ ಹೋಗಿ ಸೇವ್ ಆಗಿರುತ್ತೆ. ಇಲ್ಲಿ ಕೆಳಗಡೆ ಸೇವ್ ಆಪ್ಷನ್ ಇದೆ, ಸೇವ್ ಅಂತ ಕೊಟ್ಟರೆ ಜಿ ಎಚ್ ಎಸ್ ಗಿಂಪ್ ಅಂತ ಕೊಟ್ಟಿದ್ದೀನಿ. ನೋಡಿ, ಆವಾಗಲೇ ಇದು ಟೈಟಲ್ ಬಾರಲ್ಲಿ ಇರಲಿಲ್ಲ ಹೆಸರು, ಇವಾಗ ಬಂದಿದೆ. ಈಗ ಇದನ್ನು ನಾವು ಬೇರೆ ಮೊಬೈಲಲ್ಲಿ ಕಂಪ್ಯೂಟ್ರಲ್ಲಿ ಓಪನ್ ಮಾಡೋಕ್ಕಾಗಲ್ಲ. ಓನ್ಲಿ ಗಿಂಪ್ ಇರೋ ಅಪ್ಲಿಕೇಶನ್, ಗಿಂಪ್ ಅಪ್ಲಿಕೇಶನ್ ಇರೋವಂಥ ಒಂದು ಕಂಪ್ಯೂಟರ್ ಆಗಿರ್ಬೋದು, ಅದರಲ್ಲಿ ನಾವು ಆನ್ ಮಾಡ್ಬೋದು. ಸೊ ಇದನ್ನು ನಾವು ಎಲ್ಲ ಕಡೆ ಆನ್ ಮಾಡಬೇಕಂದ್ರೆ ಏನು ಮಾಡಬೇಕು ಸೆಂಡ್ ಮಾಡಿದಾಗ ಅಂದರೆ, ಈ ಫೈಲಲ್ಲಿ ಹೋಗ್ಬಿಟ್ಟು ಇಲ್ಲಿ ಕೆಳಗಡೆ ಎಕ್ಸ್ಪೋರ್ಟ್ ಅಂತ ಇದೆ, ಇದಕ್ಕೂ ಕೂಡ ಶಾರ್ಟ್ಕಟ್ ಕೀ ಇದೆ, ಕಂಟ್ರೋಲ್ ಇ ಅಂತ. ಇದನ್ನು ಪ್ರೆಸ್ ಮಾಡಬೇಕು. ಇಲ್ಲಿ ನೋಡಿ ಡಾಟ್ ಪಿ ಎನ್ ಜಿ ಫಾರ್ಮೆಟಲ್ಲಿ ಬರುತ್ತೆ. ಪಿ ಎನ್ ಜಿ ಅಂದರೆ ಒಂದು ಇಮೇಜ್ ಅಂತ ಕನ್ಸಿಡರ್ ಮಾಡಿರುತ್ತೆ. ಇದು ಎಲ್ಲ ಮೊಬೈಲಲ್ಲೂ ಕೂಡ ಓಪನ್ ಆಗುತ್ತೆ, ಎಲ್ಲ ಸಿಸ್ಟಮಲ್ಲೂ ಕೂಡ ಓಪನ್ ಆಗುತ್ತೆ. ನಾವು ಇದನ್ನು ರೆಡಿ ಮಾಡಿ ಯಾರಿಗಾದ್ರೂ ಕಳಿಸ್ಬೇಕಂದ್ರೆ ಈ ಪಿ ಎನ್ ಜಿ ಫಾರ್ಮೆಟಲ್ಲಿ ಇಟ್ಟು ನಾವು ಕಳಿಸ್ಬೇಕು. ಇದರಲ್ಲೂ ಕೂಡ ಜಿ ಎಚ್ ಎಸ್ ಗಿಂಪ್ ಅಂತಲೇ ಸೇವ್ ಮಾಡಿದ್ದೀನಿ. ಇಲ್ಲಿ ಎಕ್ಸ್ಪೋರ್ಟ್ ಅಂತ ಕೇಳುತ್ತೆ, ಎಕ್ಸ್ಪೋರ್ಟ್ ಅನ್ಬೇಕು. ಮತ್ತೊಂದು ಸಲ ಕೇಳುತ್ತೆ, ಮತ್ತೆ ಎಕ್ಸ್ಪೋರ್ಟ್ ಅನ್ಬೇಕು. ಅಂದಾಗ ಈ ರೀತಿ ಸೇವ್ ಆಗುತ್ತೆ. ಸೇವ್ ಆಗಿದೆ ಅಲ್ವಾ ಅಂತ ನಾವು ಚೆಕ್ ಮಾಡೋದು ಅಂತಂದರೆ ಫೈಲಲ್ಲಿ ಹೋಗಿ ನೋಡೋಣ, ಸರ್ಚ್ ಮಾಡಿ ನೋಡಿ, ಇಲ್ಲಿ ಬಂದಿದೆ. G H S P N G format ಇದೆ, ಎಕ್ಸ್ ಸಿ ಎಫ್ ಫಾರ್ಮೆಟು ಇದೆ. ಈ ರೀತಿ ನಮ್ಗೆ ಯಾವ ಫಾರ್ಮೆಟ್ ಬೇಕೋ ಅದನ್ನು ನೋಡಿ, ಇಲ್ಲಿ ಇಮೇಜ್ ರೀತಿ ತೋರಿಸ್ದಲ್ಲ ಸಿಂಬಲ್, ಇದು ಇಮೇಜ್ ಬೇಕಿದ್ರೆ ಇದನ್ನು ಸೆಂಡ್ ಮಾಡ್ಬೋದು.
ಇದ್ರ ಜೊತೆಗೆ ಇನ್ನೊಂದು ಆಪ್ಷನ್ ಇದೆ ನೋಡಿ, ಇಲ್ಲಿ ಕಲರ್ ಆಪ್ಷನ್ ಕೂಡ ಇದೆ. ಕಲರ್ ಬೇಕು ಅಂದರೆ ಈ ರೀತಿ ನಮ್ಗೆ ಯಾವ ಕಲರ್ ಬೇಕೋ ಆ ಕಲರನ್ನು ಸೆಟ್ ಮಾಡಿಕೊಂಡು ಓಕೆ ಅಂದರೆ ಆ ಕಲರ್ ಕೂಡ ಬರುತ್ತೆ. ಗೊತ್ತಾಯ್ತಲ್ವಾ? ಇವಾಗ ಇದನ್ನು ಯಾವ ರೀತಿ ನಾವು ಟೂಲನ್ನು ಸೆಲೆಕ್ಟ್ ಮಾಡ್ಕೋಬೇಕು, ಯಾವ ರೀತಿ ಟೂಲ್ ಬಾಕ್ಸನ್ನು ಸೆಲೆಕ್ಟ್ ಮಾಡ್ಕೋಬೇಕು, ಯಾವ ರೀತಿ ಓಪನ್ ಮಾಡಬೇಕು, ಯಾವ ರೀತಿ ಸೇವ್ ಮಾಡಬೇಕು ಅನ್ನೋದನ್ನು ತಿಳ್ಕೊಂಡಿದ್ರಲ್ವಾ? ಇದನ್ನು ನೀವು ಪ್ರಾಕ್ಟೀಸ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ಧನ್ಯವಾದಗಳು.